ರಾಜ್ ಬಿ ಶೆಟ್ಟಿ ಅವರು ಕನ್ನಡ ಮಾತ್ರವಲ್ಲ, ಬೇರೆ ಭಾಷೆಗಳಲ್ಲೂ ಸಹ ಅವಕಾಶವನ್ನ ಪಡಿತಾ ಇದ್ದಾರೆ. ಅದರಲ್ಲೂ ಮಲಯಾಳಂನಲ್ಲಿ ಅವರ ಫ್ಯಾನ್ ಬೇಸ್ ಹೆಚ್ಚಾಗ್ತಾನೆ ಇದೆ. ಈಗ ಮಲಯಾಳಂನಲ್ಲಿ ರಾಜ್ ಶೆಟ್ಟಿ ಅವರು ಹೊಸ ಸಿನಿಮಾದ ಫಸ್ಟ್ ಲುಕ್ ಹೊರಬಿದ್ದಿದೆ. ಜಿಶೋ ಲೋನ್ ಆಂಥೋನಿ ಚೊಚ್ಚಲ ನಿರ್ದೇಶನದ ರುಧಿರಂ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ಮತ್ತು ಅಪರ್ಣಾ ಬಾಲಮುರಳಿ ಅಭಿನಯಿಸಿದ್ದಾರೆ. ರುಧಿರಂ ಚಿತ್ರದ ಫಸ್ಟ್ ಲುಕ್ ತುಂಬಾ ಆಕರ್ಷಣೀಯವಾಗಿದೆ. ಎದ್ದು ಕಾಣುವ ಕೆಂಪು ಹಿನ್ನೆಲೆಯ ಈ ಪೋಸ್ಟರ್ನಲ್ಲಿ ರಾಜ್ ಶೆಟ್ಟಿ ಅವರು ಬಿಳಿಯ ಪಿಪಿಇ ಕಿಟ್ ಹಾಕಿಕೊಂಡು ಕುಳಿತಿದ್ದಾರೆ. ಇವರ ಪಕ್ಕದಲ್ಲಿ ಅಪರ್ಣಾ ಟಫ್ ಮುಖ ಹೊತ್ತು ನಿಂತಿದ್ದಾರೆ. ಈ ಸಿನಿಮಾದ ಸ್ಕ್ರಿಪ್ಟ್ ಜಿಶೋ ಮತ್ತು ಜೋಸೆಫ್ ಕಿರಣ್ ಜಾರ್ಜ್ ಅವರದ್ದು. ವೈದ್ಯರ ಜೀವನದಲ್ಲಿ ನಡೀತಿರುವಂತಹ ನಿಗೂಢ ಘಟನೆಗಳ ಬಗ್ಗೆ ಮಾಡಿರುವಂತಹ ಕತೆ ಇದು. ರುಧಿರಂ ಒಂದು ಸೇಡಿನ ಕಥೆಯಾಗಿದೆ. ಚಿತ್ರಕ್ಕೆ ಸಾಜದ್ ಕಾಕು ಅವರ ಛಾಯಾಗ್ರಹಣ, ಭವನ್ ಶ್ರೀ ಕುಮಾರ್ ಅವರ ಸಂಕಲನ ಮತ್ತು 4 ಸಂಗೀತ ಮ್ಯೂಸಿಕ್ ಸಂಯೋಜನೆಗಳಿವೆ. ಈ ಸಿನಿಮಾ ಮಲಯಾಳಂ ಜೊತೆಗೆ ಕನ್ನಡ, ತಮಿಳು ಮತ್ತು ತೆಲುಗು ಭಾಷೆಗಳಲ್ಲಿ ಡಬ್ಬಿಂಗ್ ಆಗಿ ಬಿಡುಗಡೆಯಾಗಲಿದೆ. ಈ ಸಿನಿಮಾವನ್ನ ರೈಸಿಂಗ್ ಸನ್ ಸ್ಟುಡಿಯೋ ಬ್ಯಾನ್ಸ್ ಅಡಿಯಲ್ಲಿ VL Lalan ಅವರು ನಿರ್ಮಿಸಿದ್ದಾರೆ. ಗೋಕುಲಂ ಗೋಪಾಲನ್ ಅವರ ಶ್ರೀ ಗೋಕುಲಂ ಮೂವೀಸ್ ಚಿತ್ರದ ವಿತರಣೆಯನ್ನ ನಿರ್ವಹಿಸಲಿದೆ. ಹಾಗೆ ನೋಡಿದ್ರೆ ಈ ಸಿನಿಮಾ ರಾಜ್ ಶೆಟ್ಟಿ ಅವರ ಮೊದಲ ಮಲಯಾಳಂ ಸಿನಿಮಾ ಆಗಬೇಕಾಗಿತ್ತು. ಆದರೆ 2023ರಲ್ಲಿ ಶೂಟಿಂಗನ್ನು ಶುರು ಮಾಡಿದ್ರು. ಆದರೆ ಇಷ್ಟರೊಳಗಡೆ ಇವರ ಟರ್ಬೋ ಹಾಗೂ ಕೊಂಡಲ್ ಸಿನಿಮಾಗಳು ರಿಲೀಸ್ ಆಗಿವೆ. ಈಗ ರುಧಿರಂ ರಾಜ್ ಶೆಟ್ಟಿ ಅವರ ಮೂರನೇ ಮಲಯಾಳಂ ಸಿನಿಮಾ ಆಗಿದೆ.